ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಒಂದು ಶಕ್ತಿ ಯೋಜನೆ ಬಂದಾಗುತ್ತೋ ಇಲ್ವೋ ಅಂತ ಒಂದು ಸಾರಿಗೆ ಇಲಾಖೆಯವರೇ ಏನೋ ಒಂದು ವಿಷಯನ ತಿಳಿಸ್ತಾ ಇದ್ದಾರೆ. ಅದೇನಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋನ ಶುರು ಮಾಡ ಶುರು ಮಾಡೋಕ್ಕಿಂತ ಮುಂಚೆ ಯಾರೇನ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮ್ಮ R A V I Ravi ಮಾತಾಡ್ತಾ ಇದ್ದೀನಿ. ಯಾವುದೇ ರೀತಿಯ ಇನ್ಫಾರ್ಮೇಷನ್ ವಿಡಿಯೋಸ್ಗಾಗಿ ನಮ್ಮ ಒಂದು ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ಈ ಒಂದು ಯೋಜನೆ, ಈ ಶಕ್ತಿ ಯೋಜನೆ ಹಾಗೂ ಗೃಹಲಕ್ಷ್ಮಿ ಯೋಜನೆ ಇವೆಲ್ಲವೂ ಕೂಡ ಈ ಒಂದು ಎಲೆಕ್ಷನ್ ಆದ ನಂತರ ಬಂದಾಗುತ್ತೆ ಬಂದಾಗುತ್ತೆ ಅಂತ ತುಂಬಾ ವಿಷಯ ಇದ್ರ ಬಗ್ಗೆ ಓಡಾಡ್ತಾ ಇದೆ. ಅದರಲ್ಲಿ ಈ ಒಂದು ಶಕ್ತಿ ಯೋಜನೆನ ಬಂದ್ ಮಾಡಿ ಅಂತ ಆ, ಸಾರಿಗೆ ಇಲಾಖೆಯವರೇ ತಿಳಿಸ್ತಿದಾರಂತೆ ಸರ್ಕಾರದವ್ರಿಗೆ. ಏನಕ್ಕಂದ್ರೆ ಇವರು ಸರ್ಕಾರದವರು ದುಡ್ಡನ್ನ ಕೂಡ ಕೊಡ್ತಾ ಇದ್ದಾರೆ. ಏನೊಂದು ಮಹಿಳೆಯರು ಓಡಾಡ್ತಾ ಇದ್ದಾರೆ ಫ್ರೀಯಾಗಿ, ಅವ್ರಿಗೆ ದುಡ್ಡನ್ನ ಕೊಡ್ತಾ ಇದ್ದಾರೆ. ಆ ಅವರ ಒಂದು ಓಡಾಡುವಂತ ಟಿಕೆಟ್ ದರವನ್ನ ಸರ್ಕಾರದವರೇ ಕೊಡ್ತಾ ಇದ್ದಾರೆ. ಇದಕ್ಕೆ ಒಂದು ಎಲ್ಲ ಒಂದು ಯೋಜನೆಗೂ ಸೇರಿಸಿ ಒಂದು ಐವತ್ತೈದು ಸಾವಿರ ಕೋಟಿ ಸರ್ಕಾರಕ್ಕೆ ವೆಚ್ಚ ಅನ್ನೋದು ಆಗ್ತಾ ಇದೆ. ಆದ್ರೂ ಕೂಡ ಈ ಒಂದು ಸಾರಿಗೆ ಇಲಾಖೆಯವರು ಏನಪ್ಪ ಹೇಳ್ತಿದ್ದಾರೆ ಅಂದ್ರೆ, ಮಹಿಳೆಯರು ಅಧಿಕವಾಗಿ ಓಡಾಡ್ತಿರೋದ್ರಿಂದ, ಆ ತುಂಬಾ ಜನ ರಶ್ ಆಗ್ತಿರೋದ್ರಿಂದ ಬಸ್ಗಳನ್ನ ನೀಟಾಗಿ ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಜೊತೆಗೆ ಈ ಒಂದು ಒಂದು ಒಂದಷ್ಟು ರೂಟ್ಗಳಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದೆ. ಆ, ಈ ಒಂದು ಸ್ಕೂಲ್ ಮತ್ತೆ ಕಾಲೇಜ್ಗೆ ಹೋಗುವಂತ ವಿದ್ಯಾರ್ಥಿಗಳಿಗೆ ಆ, ಬಸ್ಸಲ್ಲಿ ಜಾಗ ಸಿಗ್ತಾ ಇಲ್ಲ. ಇದರಿಂದ ನೀವು ಶಕ್ತಿ ಯೋಜನೆನ ಬಂದ್ ಮಾಡಿ ಅಂತ ಕೂಡ ಸರ್ಕಾರಕ್ಕೆ ತಿಳಿಸ್ತಾ ಇದ್ದಾರಂತೆ ಸಾರಿಗೆ ಇಲಾಖೆಯವರೇ ಖುದ್ದಾಗಿ. ಆ, ಇನ್ನು ಸಾರಿಗೆ ಇಲಾಖೆಯವರು ಇದರ ಜೊತೆಗೆ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಟಿಕೆಟ್ ದರನ ಏರಿಕೆ ಮಾಡಿದ್ದು, ಬಟ್ ಈಗ ಪುನಃ ಸಾರಿಗೆ ಇಲಾಖೆಯವರು ನಾವು ಟಿಕೆಟ್ ದರವನ್ನ ಯಾರಿಗೆ ಅಂದ್ರೆ ಇಲ್ಲಿ ಮಹಿಳೆಯರಿಗೆ ಬರೋದಿಲ್ಲ, ಯಾಕಂದ್ರೆ ಮಹಿಳೆಯರಿಗೆ ಉಚಿತ ಇರೋದ್ರಿಂದ ಪುರುಷರ ಟಿಕೆಟ್ ದರವನ್ನು ಕೂಡ ಏರಿಕೆ ಮಾಡಬೇಕು. ಯಾಕಂದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಟಿಕೆಟ್ ದರನ ಏರಿಕೆ ಮಾಡಿದ್ದು, ಈಗ ನಾವು ಪುನಃ ನೀವು ಟಿಕೆಟ್ ದರ ಏರಿಕೆ ಮಾಡೋದಕ್ಕೆ ನಿಮ್ಗೆ ಒಂದು ಪರ್ಮಿಷನ್ ಅನ್ನ ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದಾರೆ ಸರ್ಕಾರದವ್ರ ಹತ್ರ. ಹತ್ತರಿಂದ ಹದಿನೈದು ಪರ್ಸೆಂಟು ಟಿಕೆಟ್ ದರವನ್ನ, ಪುರುಷರ ಟಿಕೆಟ್ ದರವನ್ನ ಏರಿಕೆ ಮಾಡಬೇಕು ಅಂತಾನು ಕೂಡ ಸರ್ಕಾರಕ್ಕೆ ತಿಳಿಸಿದಾರಂತೆ. ಯಾಕಂದ್ರೆ ಇವರು ಎರಡ್ ಸಾವಿರದ ಇಪ್ಪತ್ತರಿಂದ ಇಲ್ಲಿ ಗಂಟ ಟಿಕೆಟ್ ದರನ ಏರಿಕೆನೆ ಮಾಡಿಲ್ವಂತೆ. ಇನ್ನು ಒಂದಷ್ಟು ವಿಚಾರಗಳು ಗೃಹಲಕ್ಷ್ಮಿ ಬಗ್ಗೆ ಹೇಳೋದೇ ಆದ್ರೆ, ಗೃಹಲಕ್ಷ್ಮಿ ಯೋಜನೆ ನಿಂತೋಗುತ್ತೆ ಅಂತ ಈ ಒಂದು ಕಾಂಗ್ರೆಸ್ ನಾಯಕರು, ಅಂದ್ರೆ ಕಾಂಗ್ರೆಸ್ ಅಲ್ಲಿ ಇರುವಂತ ಇವರೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇಷ್ಟೆಲ್ಲ ಯೋಜನೆಗಳನ್ನ ಮಹಿಳೆಯರಿಗೆ ಕೊಟ್ಟಿದೀವಿ, ಆದ್ರೂ ಕೂಡ ಲೋಕಸಭಾ ಎಲೆಕ್ಷನ್ ಅಲ್ಲಿ ನಾವು ಗೆಲ್ಲೋಕ್ಕಾಗಿಲ್ಲ. ಅಂದರೆ ಬರೀ ಒಂದು ಒಂಬತ್ತು ಸೀಟು ತಗೊಂಡಿದ್ದೀವಿ ಇಡೀ ಕರ್ನಾಟಕ ಪೂರ್ತಿ. ಯಾಕೆ ಈ ಈ ರೀತಿ ಆಯಿತು? ನಾವು ಮಹಿಳೆಯರಿಗೆ ಇಷ್ಟೆಲ್ಲ ಯೋಜನೆಗಳನ್ನು ಕೊಟ್ಟಿದ್ದೀವಿ, ಅದರಲ್ಲೂ ಪಂಚ ಯೋಜನೆ ಅಂದರೆ ಈ ಶಕ್ತಿ ಯೋಜನೆ ಆಗಿರ್ಬೋದು, ಐದು ಗ್ಯಾರಂಟಿಗಳನ್ನು ಕೂಡ ಜಾರಿ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ತಲುಪಿಸೋ ಅಂಥ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಏನಾದ್ರು ಸಮಸ್ಯೆ ಆಗಿದೆಯೋ ಏನು ಅಂತ ನಾವು ಇಷ್ಟೆಲ್ಲ ಕೊಟ್ಟು ಏನು ಮಹಿಳೆಯರು ಯಾಕೆ ನಮಗೆ ಗೆಲ್ಸಿಲ್ಲ ಅಂತ ಈ ಒಂದು congress ನಾಯಕರಿಗೆ ಪ್ರಶ್ನೆ ಕಾಡ್ತಿರೋದ್ರಿಂದ ಅವರು ಕೂಡ ಹೇಳ್ತಿದ್ದಾರೆ, ಈ ಯೋಜನೆಗಳೆಲ್ಲ ನಿಲ್ಲಿಸ್ಬಿಡಿ, ಜನರಿಗೆ ಬೇಡ ಅನ್ಸುತ್ತೆ ಅನ್ನೋ ರೀತಿಲಿ congress ಪಕ್ಷದ ನಾಯಕರು ಕೂಡ ಮಾತಾಡ್ತಿದ್ದಾರೆ. ಈ ಒಂದು ವಿಷಯನ ರಾಹುಲ್ ಗಾಂಧಿ ಅವರು ಕೂಡ ಇದ್ರ ಬಗ್ಗೆ ನಾನು ಕೇಳ್ತೀನಿ, ಯಾಕೆ ಎಲ್ಲರಿಗೂ ಕೂಡ ದುಡ್ಡು ಹೋಗ್ತಾ ಇಲ್ವೋ ಏನು ಎತ್ತ ಎಲ್ಲವನ್ನು ವಿಚಾರಿಸ್ತೀನಿ ನಾನು. ಕರ್ನಾಟಕದ ಸಿ ಎಂ ಆಗಿರ್ಬೋದು, ಡಿ ಸಿ ಎಂ ಆಗಿರ್ಬೋದು, ಅವ್ರ ಹತ್ರ ಕೂಡ ಖುದ್ದಾಗಿ ಮಾತಾಡ್ತೀನಿ ಅಂತ ರಾಹುಲ್ ಗಾಂಧಿ ಅವರು ಕೂಡ ತಿಳಿಸಿದ್ದಾರೆ. ಇನ್ನು ಐದು ಪರ್ಸೆಂಟ್ ಜನಗಳಿಗೆ ಗೃಹಲಕ್ಷ್ಮಿ ಹಣ ಇನ್ನೂ ಬಂದಿಲ್ಲ. ಅದ್ರ ಬಗ್ಗೆ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ದಾರೆ, ಯಾಕೆ ಕರೆಕ್ಟಾಗಿ ಹಣ ಹೋಗ್ತಾ ಇಲ್ವಾ ಪ್ರತಿಯೊಬ್ಬರ ಮಹಿಳೆಯರ ಖಾತೆಗೆ ಏನು ಎತ್ತೆ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೂ ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಹಣದ ಬಗ್ಗೆ ಮಾಹಿತಿ ಅಷ್ಟೊಂದು ಸರಿಯಾಗಿ ಬಂದಿಲ್ಲ. ಬರುವಂತ ಜುಲೈ ಅಥವಾ ಜೂನ್ ತಿಂಗಳಲ್ಲೇ ಬರುತ್ತೆ ಅಂತ ಗೊತ್ತಾಗ್ತಿದೆ, ಬಟ್ ಇನ್ನೂ ಅದು ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಆದ ನಂತರ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀವಿ. ಈ ಒಂದು ವಿಡಿಯೋದಲ್ಲಿ ನೀವೇ ತಿಳಿಸಿ, ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಥವಾ ಏನೊಂದು ಈ ಪಂಚ ಗ್ಯಾರಂಟಿಗಳು ಅಥವಾ ಐದು ಗ್ಯಾರಂಟಿಗಳಲ್ಲಿ ನಿಮಗೆ ಯಾವೊಂದು ಗ್ಯಾರಂಟಿ ಬಂದು ಅಂದ್ರೆ ಯಾವೊಂದು ಗ್ಯಾರಂಟಿನ ನಿಲ್ಲಿಸಬಾರ್ದು ಅಂತಿದ್ರು ಇರುತ್ತೆ ಆ ಒಂದು ಗ್ಯಾರಂಟಿ. ಈಗ ಎಕ್ಸಾಂಪಲ್ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾ ಹೆಲ್ಪ್ ಆಗ್ತಾ ಇದ್ರೆ ನೀವು ಆ ಒಂದು ಯೋಜನೆ ನಿಲ್ಲಿಸಬಾರ್ದು ಅಂತ ನೀವು ಕಮೆಂಟ್ ಮಾಡಿದ್ರೆ ನಮ್ಮ ಒಂದು ವಿಡಿಯೋದ ಕೆಳಗೆ ಒಂದಷ್ಟು ಗೊತ್ತಾಗುತ್ತೆ ಜನಗಳಿಗೆ ಯಾವುದು ತುಂಬಾ ಹೆಲ್ಪ್ ಆಗ್ತಿದೆ ಅಂತ ನೋಡುವಂತ ಜನಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ನೀವು ಯಾವ ಯೋಜನೆ ನಿಲ್ಲಿಸಬಾರ್ದು ಅಥವಾ ನಿಮ್ಗೆ ಯಾವ ಯೋಜನೆ ನಿಂತೋಗ್ಬಾರ್ದು ಅಂತ ಇದೆ ಅದನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಯೋಜನೆ ತುಂಬಾ ಹೆಲ್ಪ್ ಆಗ್ತಿದೆ ಅದನ್ನು ಕೂಡ ಕಮೆಂಟ್ ಮಾಡಿ. ನೀವು ಯಾವ ಯೋಜನೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಕಮೆಂಟು ಅಥವಾ ಜಾಸ್ತಿ ಜನಗಳು ಯಾವುದು ತುಂಬಾ ಜಾಸ್ತಿ ಹೆಲ್ಪ್ ಆಗುತ್ತೆ ಹೆಲ್ಪ್ ಆಗುತ್ತೆ ಅಂತ ಒಂದು ಒಲವನ್ನ ತೋರಿಸ್ತಿರ್ತಾರೆ ಯೋಜನೆಗೆ, ಆ ಯೋಜನೆ ಅಶ್ ಅಷ್ಟೊಂದು ಸುಲಭವಾಗಿ ಅವರು ಬಂದ್ ಮಾಡೋದಿಲ್ಲ. ಯಾಕಂದ್ರೆ ಜನಗಳಿಗೆಲ್ಲ ತುಂಬಾ ಅಗತ್ಯ ಇರುವಂತ ಯೋಜನೆನ ಯಾರು ಕೂಡ ಬಂದ್ ಮಾಡೋಕ್ ಆಗೋ ಮಾಡೋಲ್ಲ ಯಾರು. ಯಾರಿಗೆ ಈಗ ನಾನ್ ನೋಡ್ದಂಗೆ ತುಂಬಾ ಜನ ಗೃಹಲಕ್ಷ್ಮಿ ಯೋಜನೆಗೆ ಯೋಜನೆನ ಬಂದ್ ಮಾಡಬೇಡಿ ಅಂತಲೇ ಕೇಳ್ಕೊತಿದ್ದಾರೆ. ಯಾಕಂದರೆ ಒಂದು ಎರಡು ಸಾವಿರ ಎಷ್ಟೊಂದು ಯಾವ್ಯಾವ ರೀತಿನೋ ಅದು ಉಪಯೋಗಕ್ಕೆ ಬರ್ತಾ ಇದೆ. ಅದೇ ರೀತಿ ನಿಮಗೂ ಕೂಡ ಗೃಹಲಕ್ಷ್ಮಿನೇ ಆಗಿರಬೇಕು ಅಂತಿಲ್ಲ, ಗೃಹಲಕ್ಷ್ಮಿ ಆಗಿದ್ರೂ ಪರವಾಗಿಲ್ಲ. ಈ ಐದು ಯೋಜನೆಯಲ್ಲಿ ಯಾವ ಒಂದು ಯೋಜನೆ ನಿಮಗೆ ತುಂಬ ಉಪಯೋಗಕ್ಕೆ ಬರ್ತಿದೆ, ಜೊತೆಗೆ ಅದನ್ನು ಬಂದ್ ಮಾಡಬಾರ್ದು, ಸರ್ಕಾರದವರು ಆ ಯೋಜನೆನ ಕ್ಯಾನ್ಸಲ್ ಮಾಡಬಾರ್ದು ಅಂತಿರುತ್ತೆ. ಆ ಒಂದು ಯೋಜನೆನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋಕ್ಕಾದರೆ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಶಕ್ತಿ ಯೋಜನೆ ಬಗ್ಗೆ ಕೂಡ ಕಮೆಂಟ್ ಮಾಡಿ, ನಿಮಗೆ ಆ ಒಂದು ಶಕ್ತಿ ಯೋಜನೆಯಿಂದ ಉಪಯೋಗ ಆಗ್ತಿದೆಯೋ ಇಲ್ವಾ ಅಂತ. ಇದಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ಇದೇ ರೀತಿ ಮುಂದೆ ಬರುವಂಥ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮ್ಮ ಆರ್ ಎ ಬಿ ಎ ರವಿ ಮಾತಾಡ್ತಾ ಇದ್ದೀನಿ. ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ ಫ್ರೆಂಡ್ಸ್.